ಸ್ನೇಹಿತರೆ, ಇವತ್ತು ವಿಶ್ವ ಮಣ್ಣಿನ ದಿನ. ಎಲ್ಲ ಸಮಸ್ತ ರೈತ ಬಾಂಧವರಿಗೂ ವಿಶ್ವ ಮಣ್ಣಿನ ದಿನದ ಶುಭಾಶಯಗಳು. ಮೊದಲನೇದಾಗಿ ಏನು ಅಂದರೆ, ಮಣ್ಣಿನನ್ನು ಕಾಪಾಡ್ಕೋಬೇಕು. ಇತ್ತೀಚೆಗೆ ವಿಪರೀತ ಕಳೆನಾಶಕ ಬಳಕೆಯಿಂದ ಮಣ್ಣು ಫಲವತ್ತತೆ ಕಳೆದುಕೊಂಡಿದೆ. ಹಲವಾರು ರೋಗ ರುಜಿನಗಳಿಗೆ, ಬರೀ ಗಿಡಗಳಿಗೆ ಮಾತ್ರ ಅಲ್ಲ, ಮನುಷ್ಯರಿಗೂ ಸಹ ಈ ಕಳೆನಾಶಕ ಏನಿದೆ ಇದು ತುಂಬ ದುಷ್ಪರಿಣಾಮ ಉಂಟು ಮಾಡ್ತಿದೆ. ಕಳೆ ಇದು ಒಂದು ನಮಗೆ ವರದಾನ. ಯಾಕಂದರೆ ಇದು ಲೈವ್ ಮಲ್ಚಿಂಗ್ ಆಗುತ್ತೆ ನಮಗೆ, ಮಣ್ಣಿಗೆ ಒಂದು ಸುರಕ್ಷಾ ಕವಚವನ್ನು ಒದಗಿಸುತ್ತೆ ಇದು. ಯಾಕಂದರೆ ಬಿಸಿಲಿಗೆ ಎಕ್ಸ್ಪೋಸ್ ಆಗೋದು ತಡೆಯುತ್ತೆ. ಸೊ ಈ ಏನು ಮೈಕ್ರೋ ಆರ್ಗ್ಯಾನಿಸಮ್ಸ್ ಇರುತ್ತೆ, ಆ ಉಪಯುಕ್ತ ಬ್ಯಾಕ್ಟೀರಿಯಾಗಳು, ಶಿಲೀಂಧ್ರಗಳು, ಉಪಯುಕ್ತವಾದಂತಹ ಏನು ಒಂದಿರ್ತವೆ, ಇವೆಲ್ಲ ನಮಗೆ ಸೂರ್ಯನ ಬಿಸಿಲಿಗೆ ಇವೆಲ್ಲ ಸಾಯೋ ಪರಿಸ್ಥಿತಿ ಉಂಟಾಗುತ್ತೆ. ಹಾಗಾಗಿ ಇವನ್ನು ರಕ್ಷಿಸ್ಬೋದು. ಈ ಕಳೆ ಅನ್ನೋದು ಲೈವ್ ಮಲ್ಚಿಂಗ್ ಇದ್ದಂಗೆ. ನಾವು ದುಡ್ಡು ಕೊಟ್ಟು ತಂದು ಮಲ್ಚಿಂಗ್ ಮಾಡೋದು ಬದಲು ಈ ಪ್ರಕೃತಿ ತನ್ನಷ್ಟಿಗೆ ತಾನೇ ಒಂದು ಕೊಟ್ಟಿರುವ ವರ ಹೇಳ್ಬೋದು. ಮತ್ತು ಈ ಮಣ್ಣನ್ನು ಸಂರಕ್ಷಣೆ ಮಾಡಿಕೊಳ್ಳುವುದರಲ್ಲಿ ಬಹುಮುಖ್ಯ ಇನ್ನೊಂದು ಏನು ಅಂದರೆ, ನಮಗೆ ಈ ಒಂದು ಬಹುಬೆಳೆ ಪದ್ಧತಿ. ಏಕಬೆಳೆ ಪದ್ಧತಿ ಮಾಡಿದ್ರೆ ಅಷ್ಟಾಗಿ ಸರಿಯಾಗಲ್ಲ. ಅಡಿಕೆ, ಬಾಳೆ ಮತ್ತು ಗೆಡ್ಡೆಗೆಣಸುಗಳು, ನುಗ್ಗೆ, ಈ ಥರ ಈ ಸಾರಜನಕ ಸ್ಥಿರೀಕರಣಗೊಳ್ಳುವಂತಹ ಮತ್ತು ಮಣ್ಣಿಗೆ ಸಾವಯವ ಇಂಗಾಲ ಒದಗಿಸುವಂತಹ ಕೆಲಸ ನಾವು ಮಾಡಬೇಕಾಗುತ್ತೆ. ಹಾಗಾಗಿ ಬಹುಬೆಳೆ ಪದ್ಧತಿ ಅಳವಡಿಸ್ಕೊಂಡ್ರೆ ಮಣ್ಣಿನ ಆರೋಗ್ಯ ಸುಧಾರಿಸುತ್ತೆ. ಅಲ್ಲದೆ ಈ ಕೀಟಗಳನ್ನು ಸಹ ಹತೋಟಿ ಮಾಡ್ಬೋದು ನಾವು. ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ ನೋಡಿ, ಅಡಿಕೆ, ಬಾಳೆ, ಬಾಳೆ ಮತ್ತು ಬಟರ್ ಫ್ರೂಟ್, ಅವಕೊಡೋ, ಅಡಿಕೆ, ಬಾಳೆ, ಈ ಥರ ಬಹುಬೆಳೆ ಪದ್ಧತಿ ಮಾಡ್ಕೋಬೇಕು. ಬಟರ್ ಫ್ರೂಟು, ನುಗ್ಗೆ, ಬಟರ್ ಫ್ರೂಟು. ಅದಲ್ಲದೆ ನೀವು ಈಗ ಅರಿಶಿಣ ಆಗಲಿ, ಶುಂಠಿ ಆಗಲಿ ಇತ್ಯಾದಿ ಬೆಳ್ಕೋಬೋದು ಅಡಿಕೆ ಮಧ್ಯದಲ್ಲಿ ಅಂತರ ಬೆಳೆಯಾಗಿ. ಆಮೇಲೆ ಸೀಬೆ ಬೆಳ್ಕೋಬೋದು. ಸೀಬೆ ಜೊತೆ ನೀವು ಏನು ಮಾಡ್ಬೋದು, ಅಗಸೆ ಬೆಳ್ಕೋಬೋದು. ಈ ರೀತಿ ಬೆಳ್ಕೊಂಡ್ರೆ ಬಹುಬೆಳೆ ಪದ್ಧತಿ ಇರುತ್ತದೆ. ಇದಕ್ಕಿಂತ ಉತ್ತಮವಾದ್ದು ಅಂದರೆ ಕೋಕೋ. ನೋಡಿ, ಅಡಿಕೆ ಮತ್ತು ಮಧ್ಯೆ ಕೋಕೋ ಹಾಕೋಬೋದು. ಕೋಕೋ ಸಹ ಒಂದು ಸಾರಜನಕ ಸ್ಥಿರೀಕರಣಗೊಳ್ಳುತ್ತೆ ಮತ್ತು ಇದು ಸಾಯಿಲ್ ಕಾರ್ಬನ್ ಹೆಚ್ಚು ಮಾಡುತ್ತೆ. ಇದರದ್ದು ಕೃಷಿ ತ್ಯಾಜ್ಯ ಕೋಕೋ ಎಲೆದು. ಸೀಬೆ ಬೆಳ್ಕೋಬೋದು. ಈ ರೀತಿ ಬೆಳ್ಕೊಂಡ್ರೆ ಬಹುಬೆಳೆ ಪದ್ಧತಿ ಆಗುತ್ತೆ. ಮತ್ತು ನಿಮಗೆ ಅಡಿಕೆ ತೆಂಗಿಗಿಂತ ಪರ್ಯಾಯವಾಗಿ ಆದಾಯ ಬರುತ್ತೆ. ಬಟ್ ಏಲಕ್ಕಿನೂ ಬೆಳೀಬೋದು. ಏಲಕ್ಕಿ ಒಂದೊಂದು ವಾತಾವರಣ ಮತ್ತು ಮಣ್ಣಿನ ಗುಣಕ್ಕನುಗುಣವಾಗಿ ನೋಡ್ಕೋಬೇಕು ನೀವು, ಬರುತ್ತೆ ಇಲ್ಲ ಅನ್ನೋದು. ಕೆಲವೊಂದು ಉಪಯುಕ್ತ ಮರಗಿಡಗಳು ಇರಲಿ. ಇದು ಲಕ್ಷ್ಮೀತರು, ಸಿಮರುಬ ಗ್ಲುಕ ಅಂತಾರೆ ಲಕ್ಷ್ಮೀತರು. ಈ ಕ್ಯಾನ್ಸರ್ಗೆ ಇದ್ರದ್ದು ಎಲೆ ಒಣಗಿಸ್ಬಿಟ್ಟು ಕಷಾಯ ಮಾಡಿ ಕುಡಿತಾರೆ. ಈ ರೀತಿ ಮಾಡ್ಕೋಬೋದು. ಆಮೇಲೆ ಅಗಸೆ ಹಾಕ್ಕೊಳ್ಳಿ. ಅಗಸೆ, ಚಡೆ, ನುಗ್ಗೆ ಇವೆಲ್ಲ ಸಾರಜನಕ ಸ್ಥಿರೀಕರಣ ಮಾಡುತ್ತೆ, ಮೇವಾಗುತ್ತೆ. ಮೇವಿನ ಜೊತೆ ನಿಮಗೆ ಉತ್ತಮ ಗೊಬ್ಬರನೂ ಆಗುತ್ತೆ, ಎಲೆದು ಹಸಿರೆಲೆ ಗೊಬ್ಬರ. ಈ ರೀತಿ ಮಾಡ್ಕೋಬೋದು. ಎಲ್ಲಕ್ಕಿಂತ ಮುಖ್ಯ ಮಲ್ಚಿಂಗ್ ಇರೋ ರೀತಿ ನೋಡ್ಕೋಬೇಕು ಯಾವಾಗಲೂ ಮಣ್ಣನ್ನು. ನೋಡಿ, ಕೆಲವರು ಬಟರ್ ಫ್ರೂಟು ಅವಕಡೋ ಇದು ದೊಡ್ಡ ಮರ ಆಗುತ್ತೆ ಅಂತಾರೆ. ಇದು ಸುಮಾರು 8 ವರ್ಷದ ಮರ. ನನಗೆ ಒಂದು 4 ವರ್ಷಕ್ಕೆ ಸ್ಟಾರ್ಟ್ ಆಯಿತು. ಈಗ ಏನಿಲ್ಲ ಅಂದರೆ ಇದು ನನಗೆ 50ರಿಂದ 80 ಕೆ ಜಿವರೆಗೂ ಹಣ್ಣು ಕೊಡ್ತಾಯಿದೆ ವರ್ಷಕ್ಕೆ. ಒಂದೇ ಸಲ ಬರೋದು ಕೊಡ್ತಾಯಿದೆ. ಅಂಥ ದೊಡ್ಡ ಮರ ಏನಾಗಲ್ಲ ಮತ್ತು ಯಾವುದಕ್ಕೂ ಏನು ತೊಂದರೆ ಮಾಡಲ್ಲ. ಅಂತರ ಬೆಳೆಯಾಗಿ ಬೆಳ್ಕೋಬೋದು. ಎಲ್ಲಕ್ಕಿಂತ ಮುಖ್ಯ ಮಣ್ಣನ್ನು ಹೊದಿಕೆ ಇರೋ ಥರ ನೋಡ್ಕೋಬೇಕು. ಅದು ಲೈವ್ ಮಲ್ಚಿಂಗ್ ಆಗಿರಲಿ, ಕಳೆ ತ್ಯಾಜ್ಯ, ಕೃಷಿ ತ್ಯಾಜ್ಯ ಆಗಿರಲಿ. ನೋಡಿ, ಈ ಥರ ನೀವು ಹುಲ್ಲು ಜಾಸ್ತಿ ಆದಮೇಲೆ, ಕಳೆ ಜಾಸ್ತಿ ಆದಮೇಲೆ ಬ್ರಷ್ ಕಟ್ರ್ ಮಾಡಿಕೊಂಡ್ರೆ ಫುಲ್ಲು ಇದು ಎಲ್ಲ ಸಾವಯವ ಇಂಗಾಲಾಗಿ ರೂಪುಗೊಳ್ಳುತ್ತಿದು ಕಳಿತು. ಆಮೇಲೆ ಮಣ್ಣಿಗೆ ಹೊದಿಕೆ ಇದ್ದಂಗೂ ಇರುತ್ತೆ. ಇವತ್ತು ವಿಶ್ವ ಮಣ್ಣಿನ ದಿನ ಪ್ರಯುಕ್ತ ಒಂದು ಬಟರ್ ಫ್ರೂಟ್ ಗಿಡ ಹಾಕ್ತಾಯಿದ್ದೀನಿ. ಧನ್ಯವಾದಗಳು.